ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Sri Vishwashakti natural healing centre, Ranebennur. ಇವತ್ತಿನ ವಿಷಯ ಏನಂದರೆ, ಈಗ ಕಳೆದ ಒಂದು 15-20 ದಿನಗಳಿಂದ ಯಾವುದೇ ಚಾನಲ್ ಹಾಕ್ರಿ, ಯಾವುದೇ ನ್ಯೂಸ್ ಹಾಕಿ, heartattack ಅಂತ ಭಾಳಷ್ಟು ಮಂದಿಗೆ heartattack ಆಗಿದೆ. ಹಾಸನದಲ್ಲಾಗಿರ್ಬೋದು, ಕರ್ನಾಟಕದಾದ್ಯಂತ ಭಾಳ ಜನಕ್ಕೆ heartattack ಆಗಿದೆ. ಇದರ ಬಗ್ಗೆ ಅರಿವು ಮೂಡಿಸಲು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. heartattack ಅಂದರೆ ಏನು, ಅದು ಏನಕ್ಕೆ ಬರುತ್ತೆ, ಅದು ಬರದೇ ಇರೋ ಥರ ನಾವೇನು ಕ್ರಮಗಳನ್ನು ಕೈಗೊಳ್ಳಬೇಕು, ಅದನ್ನು ವಿಚಾರವಾಗಿ ನಾವಿವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೋಡಿ, heartattack ಬರೋ ವಿಚಾರ ಒಂದೇ, ಭಾಳ ಸ್ಟ್ರೆಸ್ ತಗೊಳೋದು, ಇಲ್ಲಾಂದರೆ ಕೆಲವೊಂದು ಟೈಮ್ ಬಹಳ ಖುಷಿಯಾಗಿರೋದು, ಮತ್ತು ಬೇರೆ ಬೇರೆ ಥರದ ಆಲೋಚನೆಗಳು ನಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ಊರು ಉಸಾಬರಿ ತಗೊಂಡು ಮುಲ್ಲ ಸ್ವರ್ಗಿದ್ನಂತ ಒಂದು ಗಾದೆ ಮಾತಿದೆ. ಹಾಗೆ ಏನೇ ಬರಲಿ ಜೀವನದಲ್ಲಿ ಕಷ್ಟ ಮನುಷ್ಯರಿಗೆ ಬರದೆ ಏನು ಮರಕ್ಕೆ ಬರಲ್ಲ ಅಂತ ಹೇಳ್ತಾರೆ ದೊಡ್ಡವರು. ಯಾಕೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಸಣ್ಣ ವಯಸ್ಸಿಗೆ heartattack ಬರ್ತಾ ಇದ್ದಾವೆ? ಇದರ ಬಗ್ಗೆ ನಾವು ಇವತ್ತು ನಿಮಗೆ ತಿಳಿಸಿಕೊಡುವಂಥ ವಿಚಾರ, ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆಗಿದ್ದರೆ ನಿಮಗೆ heartattack ಬರೋದಿಲ್ಲ. ಅದು ಸ್ವಲ್ಪ ನಿಮ್ಮನ್ನು ಸದೃಢನಾಗಿ ಮಾಡುತ್ತೆ, ಅಂದರೆ ಗಟ್ಟಿಯಾಗಿ ಮಾಡುತ್ತೆ. ಯಾವ ಥರ ಅಂದರೆ, ಮೊದಲು ಖುಷಿಯಾಗಿರಿ. ಖುಷಿಯಾಗಿರೋದು ಮೊದಲು ಕೇಳ್ಕೊಳ್ಳಿ. ಏನೇ ಸಂತೋಷವಿರಲಿ ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ಖುಷಿ ಪಟ್ಕೊಳ್ಳಿ. ಹಾಗೆ ಮತ್ತೆ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಇದ್ದೇ ಇರುತ್ತೆ. ಅದನ್ನು ಟೆನ್ಷನ್ ತಗೊಳೋದ್ರಲ್ಲಿ ಅರ್ಥ ಇಲ್ಲ. ಇದು ಹಾರ್ಟ್ ರಿಫ್ಲೆಕ್ಸ್ ಅಲ್ಲ, ಇದನ್ನು ಡೈಲಿ ಪ್ರೆಸ್ ಮಾಡಿ. ಈ ಎಡಗೈ ಹೆಬ್ಬಟ್ಟಿನ ಕೆಳಗಡೆ ಬ್ಲ್ಯಾಕ್ ಕಲರ್ ಹಾಕೊಳ್ಳಿ, ಮತ್ತು ಮಿಡ್ಲ್ ಫಿಂಗರಿಗೆ ಪಿಂಕ್ ಹಾಕೊಳ್ಳಿ, ಮತ್ತು ಲಿಟಲ್ ಫಿಂಗರ್ ಕೆಳಗಡೆ ಸ್ಕೈ ಬ್ಲೂ ಹಾಕೊಳ್ಳಿ. ಹಾಗೆ ಕಾಲಲ್ಲಿ ಲಿವರ್ 3 ಪಾಯಿಂಟ್ ಅಂತ ಬರುತ್ತೆ. ನೀವು ಗೂಗಲ್ನಲ್ಲಿ ಸರ್ಚ್ ಮಾಡ್ಬೋದು. ಆ ಗೂಗಲಲ್ಲಿ ಸರ್ಚ್ ಮಾಡಿದಾಗ ಲಿವರ್ 3 ಪಾಯಿಂಟನ್ನು ಎರಡೂ ಕಾಲಲ್ಲಿ 21 ಸಲ 21 ಸಲ ಪ್ರೆಸ್ ಮಾಡಿ. ಈ ಥರ ಪ್ರೆಸ್ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಪ್ರಮಾಣದಲ್ಲಿ heartattack ಸಮಸ್ಯೆಯಿಂದ ನೀವು ಹೊರಬರ್ಬೋದು. ಹಾಗಾಗಿ ಮತ್ತೊಂದು ನಮ್ಮ ಮುಂದಿನ ವಿಡಿಯೋ ಏನಿದೆಯಲ್ಲ ಅದು ಸ್ವಲ್ಪ ದೊಡ್ಡದಾಗಿದೆ, ಅದು ವಿಡಿಯೋದಲ್ಲಿರುತ್ತೆ. ಹಾಗಾಗಿ ಮುಂದಿನ ವಿಡಿಯೋನು ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.